ನಮಸ್ಕಾರ ಸ್ನೇಹಿತರೆ, Mr.Lunasauth YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ಈ ವಿಡಿಯೋದಲ್ಲಿ ಭಾರತದ ಬಜೆಟ್ಗೂ ಮುನ್ನ ನಡೆಯುವ ಹಲ್ವಾ ಸೆರೆಮನಿ ಸಿಹಿ ಸಂಪ್ರದಾಯದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿಯೋಣ. ಸ್ನೇಹಿತರೆ, ಭಾರತದ ಅತಿ ದೊಡ್ಡ ಆರ್ಥಿಕ ಘೋಷಣೆಯ ಮೊದಲು, ಲಕ್ಷ ಲಕ್ಷ ಕೋಟಿ ರೂಪಾಯಿಗಳ ಲೆಕ್ಕಾಚಾರ ಹೊರಬರುವುದಕ್ಕೂ ಮೊದಲು ಒಂದು ದೊಡ್ಡ ಪಾತ್ರೆಯಲ್ಲಿ ಹಲ್ವಾ ತಯಾರಾಗುತ್ತದೆ. ಹೌದು, ಹಲ್ವಾ. ಇದು ಯಾವುದೇ ಹಬ್ಬಕ್ಕಲ್ಲ, ಯಾವುದೇ ಮದುವೆಗಲ್ಲ, ಇದು ಭಾರತ ಸರ್ಕಾರದ ಅತ್ಯಂತ ರಹಸ್ಯ ಪ್ರಕ್ರಿಯೆ ಆರಂಭವಾಗುವುದನ್ನು ಸೂಚಿಸುವ ಸಂಪ್ರದಾಯ. ಇದೇ ಯೂನಿಯನ್ ಬಜೆಟ್ನ Halwa Ceremony. ಪ್ರತಿ ವರ್ಷ Union Budget ಅನ್ನು ಸಂಸತ್ತಿನಲ್ಲಿ ಮಂಡಿಸುವ ಮೊದಲು ಮಿನಿಸ್ಟ್ರಿ ಆಫ್ ಫೈನಾನ್ಸ್ ವಿಶೇಷ ಕಾರ್ಯಕ್ರಮವೊಂದನ್ನು ನಡೆಸುತ್ತದೆ. ಅದೇ Halwa Ceremony. ಈ ಕಾರ್ಯಕ್ರಮ ನವದೆಹಲಿಯ ನಾರ್ತ್ ಬ್ಲಾಕ್ ಕಟ್ಟಡದ ಒಳಭಾಗದಲ್ಲಿ ನಡೆಯುತ್ತದೆ. ಇದೇ ಭಾರತದ ಹಣಕಾಸು ಆಡಳಿತದ ಮುಖ್ಯ ಕೇಂದ್ರ. ಈ ಸಮಾರಂಭವನ್ನು ಸಾಮಾನ್ಯವಾಗಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಬಜೆಟ್ ತಯಾರಿಕೆಯಲ್ಲಿ ಭಾಗಿಯಾಗಿರುವ ಹಿರಿಯ ಅಧಿಕಾರಿಗಳು ನಡೆಸುತ್ತಾರೆ. ದೊಡ್ಡ ಪಾತ್ರೆಯಲ್ಲಿ ಹಲ್ವಾ ತಯಾರಿಸಿ ಬಜೆಟ್ ಕೆಲಸದಲ್ಲಿ ಭಾಗಿಯಾಗಿರುವ ಎಲ್ಲ ಸಿಬ್ಬಂದಿಗೆ ಹಂಚಲಾಗುತ್ತದೆ. ಆದರೆ ಇದು ಕೇವಲ ಸಿಹಿ ಹಂಚುವುದು ಮಾತ್ರವಲ್ಲ, ನಿಜವಾದ ಉದ್ದೇಶ ಸಂಪೂರ್ಣ ರಹಸ್ಯತೆ. ಸ್ನೇಹಿತರೆ, Halwa Ceremony ಆದ ಕ್ಷಣದಿಂದಲೇ ಲಾಕ್ ಇನ್ ಪೀರಿಯಡ್ ಆರಂಭವಾಗುತ್ತದೆ. ಅಂದರೆ ಅಂದಿನಿಂದ ಬಜೆಟ್ ಅಧಿಕಾರಿಗಳು ನಾರ್ತ್ ಬ್ಲಾಕ್ ಒಳಗೆ ಇರಬೇಕು, ಮನೆಗೆ ಹೋಗಲು ಅವಕಾಶ ಇಲ್ಲ, ಮೊಬೈಲ್ ಫೋನ್ ಬಳಕೆ ಇಲ್ಲ, ಕುಟುಂಬ ಅಥವಾ ಹೊರಗಿನವರ ಜೊತೆಗೆ ಯಾವುದೇ ಸಂಪರ್ಕ ಇಲ್ಲ. ಇವರು ಬಜೆಟ್ ಮಂಡನೆಯಾಗುವವರೆಗೂ ಕಟ್ಟಡದೊಳಗೆ ಇರಬೇಕು. ಯಾಕೆ ಇಷ್ಟು ಕಠಿಣ ನಿಯಮಗಳು? ಸ್ನೇಹಿತರೆ, ಯೂನಿಯನ್ ಬಜೆಟ್ನಲ್ಲಿ ತೆರಿಗೆ ಬದಲಾವಣೆಗಳು, ಸರ್ಕಾರಿ ವೆಚ್ಚ, ಹೊಸ ಯೋಜನೆಗಳು ಇತ್ಯಾದಿ ಮಹತ್ವದ ಮಾಹಿತಿಗಳಿರುತ್ತವೆ. ಇವು ಮುಂಚಿತವಾಗಿ ಲೀಕ್ ಆದರೆ ಶೇರ್ ಮಾರ್ಕೆಟಲ್ಲಿ ಏರುಪೇರಾಗಬಹುದು, ಭಾರತದ ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮ ಉಂಟಾಗಬಹುದು. ಹಾಗಾಗಿ ಈ ಸಿಹಿ ಸಮಾರಂಭವೇ ರಾಷ್ಟ್ರೀಯ ರಹಸ್ಯತೆಯ ಆರಂಭದ ಸಂಕೇತ. ಹಲ್ವಾನೇ ಯಾಕೆ? ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯಲ್ಲಿ ಸಿಹಿ ಪದಾರ್ಥಗಳು ಶುಭಾರಂಭದ ಸಂಕೇತ. ಒಳ್ಳೆಯ ಕೆಲಸ ಆರಂಭಿಸುವ ಮೊದಲು ಸಿಹಿ ಹಂಚುವ ಸಂಪ್ರದಾಯ ಇದೆ. ಅದೇ ರೀತಿ ಸರ್ಕಾರವು ಮಹತ್ವದ ರಾಷ್ಟ್ರೀಯ ಕಾರ್ಯ ಆರಂಭಿಸುವ ಮುನ್ನ ಹಲ್ವಾ ತಯಾರಿಸುತ್ತದೆ. ಇದು ನಮ್ಮ ಸಂಪ್ರದಾಯ ಮತ್ತು ಆಧುನಿಕ ಆಡಳಿತದ ಸುಂದರ ಸಂಯೋಜನೆ. ಈ ಸಮಾರಂಭದ ನಂತರ ಅಂತಿಮ ಬಜೆಟ್ ದಾಖಲೆಗಳು ಸಿದ್ಧವಾಗುತ್ತವೆ. ಭದ್ರತಾ ವ್ಯವಸ್ಥೆಯೊಂದಿಗೆ ಮುದ್ರಣ ಆರಂಭವಾಗುತ್ತದೆ. ಪ್ರತಿಯೊಂದು ಪುಟಕ್ಕೂ ಕಠಿಣ ಭದ್ರತೆ ಇರುತ್ತದೆ. ಡಿಜಿಟಲ್ ಯುಗದಲ್ಲೂ ಈ Halwa Ceremony ಮುಂದುವರಿಯುತ್ತಿರುವುದು ಭಾರತ ಸಂಪ್ರದಾಯದ ವಿಶೇಷತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಬಜೆಟ್ ಡೇಗೆ 8ರಿಂದ 10 ದಿನಗಳ ಮೊದಲು ಈ ಸಮಾರಂಭ ನಡೆಯುತ್ತದೆ. 2017ರಿಂದ Union Budget ಅನ್ನು ಪ್ರತಿ ವರ್ಷ ಫೆಬ್ರವರಿ 1ಕ್ಕೆ ಮಂಡಿಸಲಾಗುತ್ತಿದೆ. ಹೀಗಾಗಿ ಮುಂದಿನ ಬಾರಿ Union Budget ಬಗ್ಗೆ ಕೇಳಿದಾಗ ನೆನಪಿಡಿ, ಸಂಸತ್ತಿನ ಭಾಷಣಕ್ಕೂ ಮೊದಲು, ಸಂಖ್ಯೆಗಳ ಘೋಷಣೆಗೂ ಮೊದಲು ನಾರ್ತ್ ಬ್ಲಾಕ್ ಒಳಗೆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಲ್ವಾ ಕುದಿಯುತ್ತಿತ್ತು. ಒಂದು ಸಿಹಿ ಪದಾರ್ಥ ಭಾರತದ ಅತ್ಯಂತ ಮಹತ್ವದ ಆರ್ಥಿಕ ರಹಸ್ಯವನ್ನು ಕಾಪಾಡುತ್ತಿರುವ ಸಂಕೇತ. ಸ್ನೇಹಿತರೆ, ಈ ವಿಡಿಯೋ ಹಾಗೂ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಧನ್ಯವಾದಗಳು.